ಕರ್ನಾಟಕ ಈ ರಕ್ಷಣೆ ಏನತ್ತಾರಲ್ರಿ ಕನ್ನಡ ಅಭಿಮಾನಿ ಹೋರಾಟಗಾರರು ಎಲ್ಲಿ ಚಾದರ ಹೊಚ್ಕೊಂಡು ಮಕ್ಕೊಂಡ್ರ ಗೊತ್ತಿಲ್ಲ. ಒಂದು ಹಿಂದಿ ಬೋರ್ಡ್ ಎಲ್ಲಾದ್ರೂ ಬರೆದ್ರೆ ಅದನ್ನ ಹೋಗಿ ಅಳಗಿಸುವಂತ ಕೆಲಸ ಮಾಡ್ತಾರೆ. ಇವತ್ತು ನೂರು ಉರ್ದು ಶಾಲೆ, ಉರ್ದುದಿಂದ ಏನಾಗೋದಿದೆ ನಮ್ಮ ರಾಜ್ಯಕ್ಕೆ? ಒಂದೇ ಸಬ್ಜೆಕ್ಟ್ ಇರಲಿ, ಕನ್ನಡ ಕಲಿಯಬೇಕಲ್ರಿ ಅವರು. ಅವ್ರು ಕನ್ನಡ ಕಲಿಲಾರ್ದೇ ಅವ್ರಿಗೆ ಒಂದು ನೂರು ಕೋಟಿ ರೂಪಾಯಿ. ಅಲ್ಲಿಂದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆ ಅರವತ್ತೆರಡು, ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಕಾಲನಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಕ್ರಿಯಾ ಯೋಜನೆ. ಆದ್ರೆ ದಲಿತರದು ಹೋದ ವರ್ಷದ ಐದುನೂರ ಇಪ್ಪತ್ತೆರಡು ಕೋಟಿ, ಅದರಾಗ ಅದು ಮುಂದುವರೆದ ಕಾಮಗಾರಿ ಎರಡ್ನೂರ ಇಪ್ಪತ್ತೆರಡು ಕೋಟಿ ಕೊಡ್ತಿರು. ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಬಜೆಟ್ ಇರುವಂತ ಕೇವಲ ಐದುನೂರು ಕೋಟಿ ರೂಪಾಯಿ ನೀವು ಪೂರ್ಣ ಮಾಡ್ಲಿಕ್ಕೆ ಒಂದು ವರ್ಷನಾಗ ಆಗಿಲ್ಲ. ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು.
ಏ ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ರಿ?
ಮದರಸಾಗಳಿಗೆ ಏನ್ ಕಲಿಸ್ತಾರೆ?
ನ್ಯಾಯವಾದ ಮಾತಾಡ್ರಿ, ಬಾಯಿ ಬಂದಾಗೆ ಮಾತಾಡ್ತೀರಾ ನೀವು?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ದೇಶ ವಿರೋಧಿ
ಏ ಸುಮ್ನೆ ಇರ್ರಿ,
ಏ
ಚಟುವಟಿಕೆಗಳು ನಡೀತಾವೆ
ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡಿದ್ರೆ
ಮದ್ರಸಾಗಳ ಅಧ್ಯಕ್ಷರೇ. ಇವತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಆ ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಅಧ್ಯಕ್ಷರೇ, ನೀವು ಅವಕಾಶ ಮಾಡ್ಕೊಡ್ಬಾರ್ದು ಭಾಷಣಗಳ ಮೇಲೆ.
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ? ಯತ್ನಾಳ್ ಮಾನ
ಒಂದು ಸಾವಿರ
ಇವರು ಇವರು ರಾಜಕೀಯ ಮಾಡದೆ ಅವ್ರ
ಮರ್ಯಾದೆ ಇದೆಯಾ ನಿಮ್ಗೆ? ಏನ್ ತಿಳ್ಕೊಂಡ್ ಮಾತಾಡ್ತೀರಿ?
ಯಾರು
ಭಾಷಣದ ಮೇಲೆ.
ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಮಾತಾಡ್ತಾರೆ?
ಸಭಾಧ್ಯಕ್ಷ, ಜಾತಿಗಳೇನಾದ್ರು ಹಿಂಗ್ ಹೇಳಿದ್ರೆ ಹೆಂಗೆ?
ದಯಮಾಡಿ ಅವರು ರಾಜಕಾರಣ ಮಾಡದೆ ಅವ್ರ ಭಾಷಣದ ಮೇಲೆ ಇವ್ರ ಹತ್ರ ಏನು
ಏ ಮಾನ ಮರ್ಯಾದೆ ಇಲ್ದೆ ಬಂದು ನಿಂತಿದ್ದೀರಲ್ಲ,
ಹೇಳಿದ್ರು
ಬರೀ ಅವ್ರು ಅವ್ರ
ಆ ಏನ್ರಿ ಬೆಂಕಿ ಹಚ್ತೀರಾ?
ರಾಜಕೀಯವೆಲ್ಲ ಅಷ್ಟೋತ್ತರಗಳು, ನಾವೆಲ್ಲ ಅಣ್ತಮ್ಮಗಳು ಜ್ಯೇಷ್ಠರಿರೋರು ಅಂತ ರಾಜಕೀಯವೆಲ್ಲ ಹೇಳಿದ್ರು.
ಬೆಂಕಿ ಹಚ್ತೀರಾ? ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದ್ ಮಾಡ್ಕೊಡ್ತೀರಾ ಸಮಾಜಕ್ಕೆ?
ನರೇಂದ್ರ ಮೋದಿ ಕೊಟ್ಟು ಅಂತ ಹೇಳಿದ್ರು. ಆ ಹೃದಯ ವೈಶಾಲ್ಯತೆ ಇರಬೇಕಲ್ಲ, ಹೃದಯ ವೈಶಾಲ್ಯತೆ ಇರಬೇಕಲ್ಲ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ? ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರೋಧ, ನೀವು ದೇಶದ್ರೋಹಿ.
ದೇವಸ್ಥಾನ, ಆ, ಮಸೀದಿ, ಆ, ಅದೇನೋ ಮದ್ರಸ, ಆ, ಚರ್ಚು, ಯಾಕೆ
ಯತ್ನಾಳ್ ದೇಶದ್ರೋಹಿ,
ಬಜೆಟ್ನ ವಿಷಯ
ಇವೆಲ್ಲ ಇಂಥ ಅನ್ಯಾಯ
ಯತ್ನಾಳ್
ಬದಲಲ್ಲಿ
ಇವೆಲ್ಲ?
ದೇಶದ್ರೋಹಿ.
ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಏನ್ ಹೇಳಕ್ಕೆ ನಾವು ಬೇಡವಾ?
ಆಯ್ತು.
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಈ ತರ ಇದು ಇದು ಮಾನವೀಯತೆ ಇರ್ಬೇಕು ಸ್ವಲ್ಪನಾದ್ರೂ ಮಾನವೀಯತೆ ಇರ್ಬೇಕು,
ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷ.
ಯಾಕೆ
ದೇಶದ ದ್ರೋಹಿ ಯತ್ನಾಳ್.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನ ನೋಡಿ, ಸಮಸ್ಯೆ ಬಗೆಹರಿಸುವಂತ ಮಾಡಿ ನೀವು.
ಈ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ಮನಸ್ಸಿನಲ್ಲಿ ತುಂಬುವಂತ ಕೆಲಸ
ಅಧ್ಯಕ್ಷ ಅಧ್ಯಕ್ಷ
ಈ ದೇಶದ್ರೋಹಿಗೆ ಮಾತನಾಡಕ್ಕೆ
ಮದ್ರಸಾಗಳಲ್ಲಿ
ಅಧ್ಯಕ್ಷ ಅಧ್ಯಕ್ಷ
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಎಲ್ಲ ಮದ್ರಾಸಲ್ಲೇ ಕಲ್ತಿರ್ಬೋದಲ್ಲ.
ಅಧ್ಯಕ್ಷ
ಅಧ್ಯಕ್ಷರೇ, ಅಲ್ಲಿ ಒಂದು
ಇಲ್ಲಿ ಸಮಾಜ ಒಡೆಯಕ್ಕೆ
ಒಂದ್ ಒಂದ್ ಒಂದ್
ಕಡೆ
ಇವತ್ತು ಈ
ಒಂದ್ ನಿಮಿಷ ಒಂದ್ ನಿಮಿಷ.
ಹೇಳ್ತೀನಿ ನಿನ್ನೆ, ಒಂದ್ ಕಡೆ
ಅಧ್ಯಕ್ಷ ಅಧ್ಯಕ್ಷ
ಅಲ್ಲ ನೀವು
ಕುರಾನ್, ಒಂದ್ ಕಡೆ ಇಲ್ಲ, ಒಂದ್ ಕಡೆ
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು
ಅಲ್ಲ ಅವ್ರು ಯಾರ ಸ್ನೇಹಿತರಲ್ಲ.
ಒಂದ್ ಕಡೆ ಕುರಾನು,
ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಅಲ್ಲ, ಈ ದೇಶದ್ರೋಹಿ ಕೆಲಸ ಮಾಡಕ್ಕೆ,
ಒಂದ್ ಕಡೆ ಏನಲ್ಲಿ ಕಲ್ಸೋದು?
ಒಂದು ಪೇಟ ಹಾಕೊಂಡು ಎಲ್ಲಿ ಬಿರಿಯಾನಿ ತಿಂತಿದ್ರು
ಸಮಾಜ
ಹಿಂದೂ
ಅಂತ.
ಒಡೆಯೋದಕ್ಕೆ
ಧರ್ಮವನ್ನ
ಅವಾಗ ಇವ್ರಿಗೆ ಇದ್ದಿರ್ಲಿಲ್ವಾ?
ಈ ಸದನ ಒಂದು ಯತ್ನಾಳ್ಗೆ
ನಾಶ ಮಾಡೋದು,
ಇವ್ರ ಸ್ನೇಹಿತರು ಒಂದು ಒಂದು ಫೋಟೋನ ಬಿಡುಗಡೆ
ಒಂದು ವೇದಿಕೆ ಆಗ್ಬೇಕಾ?
ಪ್ರಚೋದನೆ
ಅಲ್ಲ
ಮಾಡವ್ರೆ,
ಕೊಡೋದು,
ಇದು ಕಡತದಿಂದ
ಸಭಾಧ್ಯಕ್ಷ,
ಭಾರತದ
ತೆಗಿಬೇಕು ಅಧ್ಯಕ್ಷರೇ.
ರೇಣುಕಾಚಾರ್ಯರವರು ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲೋ
ಪಾಕಿಸ್ತಾನದ
ಅಧ್ಯಕ್ಷರೇ, ಕರ್ತದಿಂದ ಇದು
ಬಿರಿಯಾನಿ.
ಅಂತ.
ಬರೋಣ, ಒಂದ್ ನಿಮಿಷ ಬರೋಣ
ತೆಗಿಬೇಕು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಬರೋಣ
ಈಗ ಓಟ್
ಯತ್ನಾಳ್ ಅವ್ರು
ಇವತ್ತು
ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಹೇಳಿರೋದು ಕರ್ತದಿಂದ ತೆಗಿಬೇಕು.
ಬರೋಣ, ಒಂದೇ ನಿಮಿಷ ಬರೋಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು. ಇಲ್ಲ
ಸಾಮ್ರಾಜ್ಯವನ್ನು ಹಾಳು
ಆಯ್ತು,
ಅಧ್ಯಕ್ಷ, ಇದು ಖಂಡನಾರ್ಹ ಮಾತು,
ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು
ಹಂಡ್ರೆಡ್ ಪರ್ಸೆಂಟ್
ಇದಕ್ಕೆ ಅವಕಾಶ
ವಕ್ಫ್ ಸಂಸ್ಥೆಗಳು
ಮಾತಾಡಿದ್ದಾರೆ.
ಕೊಡಬಾರ್ದು ನೀವು.
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ಒಂದು ವಕ್ಫ್ ಸಂಸ್ಥೆಗಳ ಸರ್ಕಾರ
ಯತ್ನಾಳ್ ದೇಶದ್ರೋಹಿ,
ಮಾತಾಡ್ಬೇಕಾದ್ರೆ ಇವರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ಯಾವ ವಕ್ಫ್
ಭಾರತದ ವಿರೋಧಿ ಯತ್ನಾಳ್.
ಇವ್ರ ಹತ್ರ ಏನ್
ಸಂಸ್ಥೆಯಲ್ಲಿ
ನಾನ್ ನೋಡಿಲ್ಲ.
ಆಧಾರ ಐತೆ?
ಕರ್ತದಿಂದ ಇದು ತೆಗಿಬೇಕು
ಇವತ್ತ
ಏನ್ ಆಧಾರ
ಅಧ್ಯಕ್ಷರೇ.
ಹಿಂದೂ ರೈತರ
ಐತೆ ಹೇಳಿ ಕೇಳಿ, ಆಧಾರ ಕೇಳಿ ಅವ್ರನ್ನ.
ತಾವು
ಹೌದಣ್ಣ,
ಇವತ್ತು
ದೇಶದ್ರೋಹಿಗಳು ಅಂತ ಹೇಳೋದಕ್ಕೆ ಏನ್
ಬ್ರಿಟಿಷರ್ ಏಜೆಂಟ್ ಯತ್ನಾಳ್.
ರಾಜಣ್ಣ ಜೊತೆ ಎರಡು ಸರಿ ಮಾಂಸ
ಆಧಾರ ಐತೆ ಇವ್ರ ಹತ್ರ?
ಈ
ಇವತ್ತು
ತಿಂತಿದ್ರಂತೆ,
ಚಿಲ್ಲರೆ ಮಾತುಗಳ
ಬ್ರಿಟಿಷರ್ ಏಜೆಂಟ್ ಯತ್ನಾಳ್
ಅವ್ರಿಗೆ ಸಾಬ್ರು
ರಾಜಕೀಯ ಬಿಟ್ಬಿಟ್ಟು
divide and rule ಮಾಡ್ತಕ್ಕಂಥ ಪಾಲಿಸಿ.
ದೇವಾಲಯಗಳನ್ನ,
ಬಡ್ಜೆಟ್ ಮೇಲೆ ಭಾಷಣ ಮಾಡಿ ಕೇಳಿ ಅವ್ರಿಗೆ.
ಅಧ್ಯಕ್ಷರೇ,
ಶಾಲೆಗಳನ್ನ
ಚಿಲ್ಲರೆ
ಕರ್ತದಿಂದ ತಾವು
ವಕ್ಫ್ ಅಂತ ಘೋಷಣೆ ಮಾಡಿದ್ದಾರೆ.
ರಾಜಕಾರಣ, ಚಿಲ್ಲರೆ ರಾಜಕಾರಣ,
ತೆಗಿಬೇಕಿದು.
ಅದರ ಅಭಿವೃದ್ಧಿಗೆ ಎರಡ್ನೂರ ಐವತ್ತು
ಚಿಲ್ಲರೆ ಭಾಷಣ ಬಿಡ್ರಿ,
ಸುಳ್ಳು ಹೇಳಕ್ಕೆ,
ಕೋಟಿ ರೂಪಾಯಿ.
ಬಡ್ಜೆಟ್ ಮೇಲೆ ಮಾತಾಡ್ರಿ ನೀವು.
ಪ್ರಚೋದನೆ ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್
ಈ ರೀತಿ ಅಧ್ಯಕ್ಷರ ಅಷ್ಟೇ ಅಲ್ಲ, ಇವತ್ತು
ಬಿರಿಯಾನಿ ಬಿರಿಯಾನಿ ತಿಂದಿದ್ರಲ್ಲ ಹೋಗಿ, ಅವಾಗ ಚೆನ್ನಾಗಿರ್ಲಿಲ್ವಾ?
ಬಂದು ಭಾಷಣ ಮಾಡ್ತಾ ಇರೋದು.
ಅಲ್ಪಸಂಖ್ಯಾತರ ಒಂದೂರ ಅರವತ್ತು
ಸುಳ್ಳು ಹೇಳ್ತಿರೋದು,
ಯತ್ನಾಳವ್ರ
ಮಾಡುವುದಿಲ್ಲ, ಬರೀತಾ ಇರೋದು.
ದಾರಿ ತಪ್ಪಿಸೋದು,
ಹೋಗಿ ಬಿರಿಯಾನಿ ತಿಂದಿದ್ರಲ್ಲ ಅವಾಗ
ವಸತಿ ಶಾಲೆ ಕಾಲೇಜುಗಳಲ್ಲಿ
ಗೂಬೆ ಕೂರ್ಸಕ್ಕೆ ಇಲ್ಲಿ
ಚೆನ್ನಾಗಿರ್ಲಿಲ್ವಾ ಅವಾಗ?
ವ್ಯಾಸಂಗ ಮಾಡ್ತಿರುವಂತ
ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ
ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ.
ದೇಶದ್ರೋಹಿ ಯತ್ನಾಳ್. ಈ ದೇಶದ್ರೋಹಿಯನ್ನು ನೀವು ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೊತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನ ಒಳ್ಳೆಯ
ಯತ್ನಾಳು.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕರ್ತದಿಂದ ತಾವು
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ತಾವು.
ವಿದ್ಯಾರ್ಥಿನಿಯರಿಗೆ
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತ್ರ
ಇವು ಮಾತಾಡಿರೋದು ತೆಗಿಬೇಕು,
ಇಪ್ಪತ್ತೈದು ಸಾವಿರ
ಮಾತಾಡಿ.
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು
ವಿದ್ಯಾರ್ಥಿನಿಯರಿಗೆ
ಕರ್ತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಮೊದಲು.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ,
ದಯವಿಟ್ಟು ತಾವು ಮಾನ್ಯ ಅಧ್ಯಕ್ಷರೇ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಹಿಂದೂಗಳನ್ನ ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಮಾನ್ಯ ಅಧ್ಯಕ್ಷರೇ, ಯತ್ನಾಳ್ ಆಡಿದ ಮಾತನ್ನು
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷರ,
ಮೊದಲು ಸಸ್ಪೆಂಡ್ ಮಾಡಿ.
ಮಾನ ಮರ್ಯಾದೆ
ರಾಜಣ್ಣ ಜೊತೆನೆ ಬಹಳಷ್ಟು
ಮುಸ್ಲಿಂ ಹೆಣ್ಮಕ್ಳನ್ನ
ಇಲ್ದೇನ್ರಿ?
ಸರ್ತಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್
ಆತ್ಮರಕ್ಷಣೆ ಅಂತ ಹೆಸರಲ್ಲಿ
ಯತ್ನಾಳು
ಬಿರಿಯಾನಿ ಅವರು ಸಾಬ್ರೆ,
ಇವತ್ತು ಅಧ್ಯಕ್ಷರೇ,
ಅವ್ರದ್ದು ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಹಂಗಾದ್ರೆ
ಈ ರಾಜ್ಯದಲ್ಲಿ
ಕೂಡ ಅವ್ರಿಗೆ ಯಾವುದೇ
ಕಂಕ್ಲೂಡ್ ಮಾಡಿ.
ಆಂತರಿಕ ಅಸ್ಥೈರ್ಯವನ್ನು
ರೀತಿಯ ಭಾವನೆ ಇಲ್ಲ.
ಮಾಡೋದೊಂದು ಆಯ್ತು, ಕಂಕ್ಲೂಡ್.
ಅವ್ರ ಅವರ
ಮನೆ ಮುಂದೆ
ಹಿಂದೂಗಳ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ಬೃಂದಾವನ ಅಂತ ಡೈಲಿ
ನರನಾಳಗಳನ್ನು
ಹಚ್ತಾರೆ ಇವರು.
ಬಿರಿಯಾನಿ ತಿನ್ನೋದು, ದಯವಿಟ್ಟು
ದೇಶಕ್ಕೆ ಬೆಂಕಿ ಹಚ್ಚೋರು,
ದಯವಿಟ್ಟು
ಒಯ್ಯೋದು. ಯಾಕೆ ತಿನ್ಬೇಕು?
ದೇಶ
ಮಾನ್ಯ ಅಧ್ಯಕ್ಷರೇ,
ತಿಂದಿದ್ದನ್ನ ಕಂಕ್ಲೂಡ್ ಮಾಡಿ.
ಯಾವಾಗ ಬೆಂಕಿ ಹಚ್ಚೋರು ಇವರು.
ತಿಂದಿದ್ದನ್ನ ವಾಪಸ್ ಕೊಡ್ಲಿ ಹಂಗಾದ್ರೆ,
ತಾವು ಕಡತದಿಂದ ಅದು ತೆಗಿಬೇಕು.
ಇವತ್ತು ಅಧ್ಯಕ್ಷರೇ
ವಾಪಸ್ ಕೊಡ್ಲಿ ಹಂಗಾದ್ರೆ.
ಒಂದೂವರೆ ಗಂಟೆ ಮಾತನಾಡಿದರೆ ಸಾಕು.
ರಾಜಣ್ಣ ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನ್ ಬೆಂಕಿ ಹಚ್ಚಿ
ಅವ್ರಿಗೆ ಲಗ್ನ ಆದ್ರೆ
ಅನ್ನಾದಿನ ರಾಜಣ್ಣರವ್ರೆ.
ಹೋಗ್ತೀರಾ ಯತ್ನಾಳ್ ಅವರೇ?
ಐವತ್ತು ಸಾವಿರ ಹೇಳ್ತಾರೆ ಅವರು, ಐವತ್ತು ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ಆ ಯತ್ನಾಳ್ ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ಉಳಿದೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ ಐವತ್ತು ಸಾವಿರ ರೂಪಾಯಿ ವಿವಾಹದ ದುಡ್ಡು ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು? ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು.
ಅವ್ರು ನಾಲ್ಕು ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ ಐವತ್ತೈವತ್ತು ಸಾವಿರ ಕೊಡೋದೇನ
ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡಿ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನುರಿತ
ಕ್ಷಮೆ ಕೇಳಬೇಕು ಅಷ್ಟು ಯತ್ನಾಳ್. ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರೂ ದಾರಿ ತಪ್ಪಿಸೋದು, ಸುಳ್ಳು ಹೇಳೋದು, ಗೂಬೆ
ಜನತಾದಳದಿಂದ ಟಿಪ್ಪು ಸುಲ್ತಾನ್ ಜಯಂತಿನೂ
ಸಮುದಾಯಗಳು
ಕೂರ್ಸೋದು,
ಮಾಡಿರಿ,
ವಿವಾಹಗಳ ವ್ಯಕ್ತಿಗಳಿಗಾಗಿ ಐವತ್ತು ಸಾವಿರ ರೂಪಾಯಿ
ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ. ಹಿಂದೂ ಮುಸಲ್ಮಾನ್ ಜನ ಜಗಳ ತಂದು
ಜನತಾದಳದಿಂದ ಮುಸಲ್ಮಾನರು
ಅವ್ರು ತರುವಾಗ
ಇಡ್ತೀರಿ ನೀವು.
ಟಿಪ್ಪು
ಈ
ನಾಲ್ಕು
ಸುಲ್ತಾನ್ ಜಯಂತಿ ಮಾಡಿದಿರಿ.
ವೇದಿಕೆ ಎಲ್ಲರೂ ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು.
ನಾಲ್ಕು ಲಗ್ನ ನಾಲ್ಕು ಲಗ್ನ ಆಗ್ತಾರಂದ್ರೆ ಐವತ್ತೈದು ಸಾವಿರ ಎರಡು ಲಕ್ಷ ಕೊಡ್ತೀರಾ?
ಯತ್ನಾಳ್ ಅಂತ ರಾಜಕಾರಣಿಗಳ ಇಲ್ಲಿ
ಏನ್ ಪ್ರಚೋದನೆ ಮಾಡ್ತೀರಾ
ಜನತಾದಳದಿಂದ ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ,
ದ್ವೇಷದ ರಾಜಕಾರಣ, ವಿಷದ
ಅಧ್ಯಕ್ಷರೇ?
ಮುಸಲ್ಮಾನರು ಓಲೈಕೆನೂ ನಡೀತದೆ.
ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಓ ಎಂ ಬಿ ಪಾಟೀಲ್ರೆ,
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವರೇ?
ನೀವು ಮಾಡಿಲ್ಲ, ನನಗೆ ಗೊತ್ತಿಲ್ಲನ್ರಿ.
ಟಿಪ್ಪು ಸುಲ್ತಾನ್ ಹಿಡಿದ
ಮಾನ ಮರ್ಯಾದೆ ಏನಾದ್ರು ಇದೆಯಾ?
ಜನತಾದಳದಿಂದ
ನಾನು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ನಡೀತದೆ, ಮುಸಲ್ಮಾನರು ಓಲೈಕೆ
ಛತ್ರಪತಿ ಶಿವಾಜಿ ಮಾಡ್ತೀನಿ,
ಮಾನ ಮರ್ಯಾದೆ ಇಲ್ಲದೆ ಎಲ್ಲ
ನಡೀತದೆ, ಬಿಜಾಪುರದಲ್ಲ ಬಿರಿಯಾನಿ ತಿಂದಿದ್ರೇನ್ರಿ?
ಶಿವಾಜಿ ಕಡೆಗಡೆ ಎಂ ಬಿ ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಇರಲಿಲ್ಲ.
ಮುಸಲ್ಮಾನರ ಮರಿ ಮಕ್ಕಳು ಓಟ್ ಕೇಳಕ್ಕೂ ಆಗ್ತದೆ. ಅರೆ
ಬೆಂಕಿ ಹಚ್ಚೋರು ನೀವು.
ಅಧ್ಯಕ್ಷರೇ, ಈ ರೀತಿ ಒಂದು ಸಮುದಾಯ ಇಲ್ಲಿ ನಮ್ಮ ಆಸೆ ನೋಡ್ಕೊತಾರೆ.
ಅಲ್ಲ, ಬೆಂಕಿ ಹಚ್ಬಿಟ್ಟು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ.
ಕೆ ಜಿ ಎರಡು
ಯತ್ನಾಳ್ ಅವರೇ,
ಈ ವೇದಿಕೆಯನ್ನು ಯಾತಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ ಇವರು?
ಆರಿ ಬರೇ ಎರಡು ಕೋಟಿ. ಜೈನ ಸಮುದಾಯಕ್ಕೆಲ್ಲ, ಸಿಖ್ ಸಮುದಾಯಕ್ಕೆ ಕೇಳ ಬರೇ ಎರಡು ಕೋಟಿ.
ಅಧ್ಯಕ್ಷ ಸಸ್ಪೆಂಡ್ ಮಾಡಿ ಅವ್ರಿಗೆ, ಮೊದಲು
ಇವತ್ತ
ಎಲ್ಲ ಸಮುದಾಯದ
ಸಸ್ಪೆಂಡ್ ಮಾಡಿ ಅವ್ರಿಗೆ,
ನೋಡ ಅಧ್ಯಕ್ಷ, ಸಿಖ್ಖರಿಗೆ ಎರಡು ಕೋಟಿ, ಬೌದ್ಧರಿಗೆ ಒಂದು ಕೋಟಿ.
ಆಶೀರ್ವಾದದಿಂದ ನಾವು ಬಂದಿರೋ.
ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮ ಶಿಕ್ಷಾ ಧರ್ಮ ಇದನ್ನ ತಗೊಂಡಂತ ಧರ್ಮ ದೀಕ್ಷೆ ತಗೊಂಡಂತ ಬೌದ್ಧ ಧರ್ಮಕ್ಕೆ ಬರೇ ಒಂದು ಕೋಟಿ, ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೋಟಿ, ಜೈನರಿಗೆ ಬರೇ ನೂರು ಕೋಟಿ, ಕ್ರಿಶ್ಚಿಯನ್ರಿಗೆ
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸಮುದಾಯ ಒಡೆಯೋ ಯಾವ ಮಾತು ಕೂಡ ಹಾಕ್ಬಾರ್ದು. ಹಿಂದೂ ಮುಸ್ಲಿಂ ಎಲ್ಲರೂ ನಮಗೂ ಓಟ್ ಹಾಕಿದ್ದಾರೆ. ಎಲ್ಲ ಸಮುದಾಯ ಆಶೀರ್ವಾದ ಪಡ್ಕೊಂಡು ನಾವು ಇಲ್ಲಿ ಬಂದಿರ್ತಕ್ಕಂಥದ್ದು ಹಿಂದೂಗಳು ಓಟು ಕೂಡ ಪಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು
ಮಹಮ್ಮಲ್ ಟೋಪಿ
ನಮ್ಮ
ಮುಸಲ್ಮಾನರು ಓಟ್
ಹಾಕಿದ್ರಿ ನೀವು ಆವಾಗ.
ಜಾತಿಯವ್ರಿಗೆ ಬರೇ ಎರಡ್ನೂರ ಐವತ್ತು ಕೋಟಿ.
ಪಡ್ಕೊಂಡು ಎಲ್ಲಾ ಜಾತಿ ಓಟ್ ಪಡ್ಕೊಂಡು ಬಂದಿದ್ದೇವೆ.
ಓವೈಸಿ ಹೇಳಿದಾಗ
ಈ
ಯಾವ ರೀತಿ
ಫಸ್ಟ್ ವಿರೋಧ ಮಾಡಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಸಮಾಜ ಒಡೆಯುವ ಘಾತಕ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಏನಿದೆಯಲ್ಲ, ಈ ಬಜೆಟ್ ಕರ್ನಾಟಕದಲ್ಲಿ ತಾಲಿಬಾನ್ ಚಟುವಟಿಕೆ ಮಾಡಲಿಕ್ಕೆ
ಇವ್ರಿಗೆ ಮಾನ ಮರ್ಯಾದೆ ಎಲ್ಲ
ಓಕೆ, ಈ ರೀತಿ
ಪ್ರೋತ್ಸಾಹ ಕೊಡುವ ಬಜೆಟ್.
ಬಿಟ್ಟು ಸುಳ್ಳು ಹೇಳ್ತಕ್ಕಂಥ, ಪ್ರಚೋದನೆ ಮಾಡ್ತಕ್ಕಂಥ ಎಲ್ಲ ಕೆಲಸ ಯತ್ನಾಳ್ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಹಿಂದೂಗಳನ್ನ ಕೊಲೆ ಮಾಡಲಿಕ್ಕೆ ಆತ್ಮರಕ್ಷಣೆ ಮಾ ಏನು ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂತ ಬಜೆಟ್.
ಅವ್ರಿಗೆ ನೀವು ಮುಕ್ತವಾದಂತ ಅವಕಾಶ ಕೊಟ್ರೆ ಈ ಸಮಾಜಕ್ಕೆ ಬೆಂಕಿ ಇಡ್ತಕ್ಕಂಥ ಕೆಲಸ
ಓಕೆ,
ಈ ಬಜೆಟ್ ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಮಾಡುವಂತದ್ದು, ಕನ್ನಡ ಶಾಲೆಗಳನ್ನು ಮುಚ್ಚುವಂತ ಬಜೆಟ್.
ಯತ್ನಾಳ್ ಮಾಡ್ತಾರೆ. ಮಾನ್ಯ ಅಧ್ಯಕ್ಷರೇ, ತಾವು ಇವ್ರು ಆಡಿರ್ತಕ್ಕಂಥ ಮಾತನ್ನು ಕಡತದಿಂದ ತೆಗಿಬೇಕು. ಇವರು
ಅದಕ್ಕೆ ಸನ್ಮಾನ್ಯ
ಎಲ್ಲ ಎಕ್ಸ್ಪೆಲ್ ಮಾಡ್ಬೇಕು
ಇವರು ಕ್ಷಮೆ ಕೇಳಬೇಕು,
ಅಧ್ಯಕ್ಷರೇ,
ಅಧ್ಯಕ್ಷರೇ.
ಆಯ್ತು,
ಇವತ್ತೇನು
ಕ್ಷಮೆ ಕೇಳಬೇಕು.
ಕನ್ಕ್ಲೂಡ್.
ಇವರು ಒಂದೂವರೆ ಗಂಟೆಯಿಂದ ಮಾತಾಡಿದ್ದಾರೆ, ಕ್ಷಮೆ ಕೇಳ್ಬೇಕು ಅವರು.
ಸಿದ್ದರಾಮಯ್ಯನವರ ಬಜೆಟ್ ಏನಿದೆ, ಇದು ಬಜೆಟ್ ರೈತರ ಪರ ಇಲ್ಲ, ದೀನ ದಲಿತರ ಪರವಾಗಿಲ್ಲ,
ನಿನ್ನೆ ನಾವು ಮಾತಾಡುವಾಗ ಅರ್ಧ ಗಂಟೆ ಎದ್ದು ನಿಂತ್ಕೊಂಡಿಲ್ವಾ ಅವರು? ನಮ್ಗೆ ಮಾಡಕ್ಕೆ ಮಾತಾಡಕ್ಕೆ ಅವಕಾಶ
ಓಕೆ, ಕನ್ಕ್ಲೂಡ್,
ಹಿಂದುಳಿದ ವರ್ಗದ ಪರವಾಗಿಲ್ಲ.
ಮಾಡ್ಕೊಟ್ಟಿದ್ರ? ನಾವು ಯಾವ್ದಾದ್ರು ಪ್ರಚೋದನೆಕಾರಿಯಾಗಿ ಮಾತಾಡಿದ್ವಾ?
ಸ್ವತಃ ತಮ್ಮ ಸಮುದಾಯದೊಳಗೆ ಕುರಿ ಸತ್ರೆ
ಏನಿದು
ಬಂದ್ ಮಾಡಿ
ಕನ್ಕ್ಲೂಡ್.
ಈ ತರ ಎಲ್ಲ ಅವ್ರು ಮಾತಾಡಿದ್ರೆ ಸುಮ್ನೆ
ಅಧ್ಯಕ್ಷರೇ,
ಆಯ್ತು,
ಒಂದು ಕುರಿ
ಕೂರಕ್ ಆಗೋದಿಲ್ಲ ಅಧ್ಯಕ್ಷರೇ.
ಬಂದ್ ಮಾಡಿ ಇದು ಎಲ್ಲ,
ಅಧ್ಯಕ್ಷರೇ ಇಪ್ಪತ್ತು ಸಾವಿರ ರೂಪಾಯಿ ಕೆಳಗೆ ಬೀಳ್ಬೋದು.
ಅವ್ರಿಗೆ ಕೂರಿಸ್ಬೇಕು. ಅವ್ರು ಮಾತಾಡಿರ್ತಕ್ಕಂಥ
ಇದು ಎಲ್ಲ ನಾಟಕ ಬಂದ್ ಮಾಡಿ.
ತಮ್ಮ ಸಮುದಾಯದ ಬಗ್ಗೆ
ಆಕ್ಷೇಪಾರ್ಹ ಎಲ್ಲಾ ಮಾತುಗಳನ್ನು ಕಡತದಿಂದ ತೆಗಿಬೇಕು.
ಕುರಿ ಸಾಕ್ತವ್ರು ಎಲ್ಲಾ ಜಾತಿಯವರು
ಅಭಿಮಾನ
ಅವ್ರನ್ನ ಕ್ಷಮೆ ಕೇಳಬೇಕು,
ಸಾಕ್ತಾರೆ,
ಕೇವಲ
ಕ್ಷಮೆ ಕೇಳಬೇಕು.
ಗೊಲ್ಲರು ಅಯ್ಯರ್ ಸಾಕ್ತಾರೆ,
ಮುಸ್ಲಿಂ ತುಷ್ಟೀಕರಣ
ಇದು
ವಿಷದ
ನಾವು ಎಲ್ಲ
ಮಾಡಲಿಕ್ಕೆ
ಆಯ್ತು,
ರಾಜಕಾರಣ
ಕುರಿ ಸಾಕ್ತೀವಿ. ಅದ್ ಯಾಕ್ರಿ ಹಂಗ್
ಈ
ಮಾತ ಮುಗಿಸಿ ಕನ್ಕ್ಲೂಡ್
ಅವ್ರು
ರಾಜ್ಯದಲ್ಲಿ
ನೋಡ್ಕೋತೀರಾ?
ಮಾಡಿ.
ದ್ವೇಷದ ರಾಜಕಾರಣ
ಈ ಬಜೆಟ್
ಏನ್ ಕುರಿಗೆ ದುಡ್ಡು ಕೊಟ್ರೆ
ಅವ್ರ ಮನೆಯಲ್ಲಿ
ಪಾಕಿಸ್ತಾನ್ ಬಜೆಟ್,
ಸಿದ್ದರಾಮಯ್ಯನವ್ರ ಜಾತಿ
ಇಟ್ಕೊಳ್ಳಿ.
ಈ ಬಜೆಟ್ ತಾಲಿಬಾನ್
ಒಬ್ರಿಗೆ ಕೊಡ್ತಾರ ಕುರಿ
ಸಮಾಜಕ್ಕೆ ಇದೆಲ್ಲ ಚಿತ್ರಣ
ಬಜೆಟ್,
ಪಾಕಿಸ್ತಾನ್ಗೆ ಹೋಗಿ
ಮಾಡ್ತಕ್ಕಂಥದ್ದು ಸರಿ ಇಲ್ಲ.
ಎಲ್ಲಾ ಜಾತಿಗೂ ಕೊಡ್ತಾರೆ.
ಈ ಬಜೆಟ್ ಹಲಾಲ್ ಬಜೆಟ್,
ಯತ್ನಾಳ್ ಅವರು ಕ್ಷಮೆ
ಸರಿ,
ಇದು
ಪಾಕಿಸ್ತಾನ್ಗೆ ಹೋಗಿ
ಕೇಳಬೇಕು.
ಹಿಂದೂ ವಿರೋಧಿ ಬಜೆಟ್.
ಯತ್ನಾಳ್
ಕನ್ಕ್ಲೂಡ್.
ಅಲ್ಲ ಅಧ್ಯಕ್ಷರೇ,
ಅದಕ್ಕೆ ಇವತ್ತು ಸಿದ್ದರಾಮಯ್ಯ ಅವರ ಈ ಬಜೆಟ್ ಅನ್ನ ಸಂಪೂರ್ಣವಾಗಿ ವಿರೋಧ ಮಾಡಿ ಈ ಬಜೆಟ್ಗೆ ಧಿಕ್ಕಾರ ಹೇಳಿ ನಾನು ಮಾತು ಮುಗಿಸ್ತೀನಿ.
ಕುರಿ ದುಡ್ಡು ಕುರಿ ಸತ್ರೆ ಏನ್ ಒಂದ್ ಜಾತಿ ಕೊಡ್ತಾರೆ ಕುರಿ ಸಾಕರು? ಎಲ್ಲಾ ಜಾತಿಯವರು ಸಾಕ್ತಾ ಇದ್ದಾರೆ ಕರ್ನಾಟಕದಲ್ಲಿ ಕುರಿಗಳನ್ನ.
ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಓಕೆ, ಕೂತ್ಕೊಳ್ಳಿ. ಈಗ
ಅವ್ರ ಮಾತ್ ಅವ್ರ
ಮೊದಲು ಮೊದಲು
ರೈಮ್
ಮಾತಾಡ್ತಿರೋದನ್ನ ಕರ್ತದಿಂದ
ಎಕ್ಸ್ಪೆಲ್ ಮಾಡಿ ಸರ್ ಅಧ್ಯಕ್ಷರೇ.
ರೈಮ್ ರೈಮ್ ಮಿನಿಸ್ಟರ್ ಕೂತ್ಕೊಳ್ಳಿ. ಈಗ ಈಗ ಒಂದ್ ಸೆಕೆಂಡ್, ಆಸಿಫ್ ಆಸಿಫ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರಾಯರೆಡ್ಡಿ ಅವರೇ, ರಾಯ್ ಒಂದ್ ಸೆಕೆಂಡ್
ಸಭಾಧ್ಯಕ್ಷರೇ, ನಮ್ಮ ಯತ್ನಾಳ್ ಅವರು ಇಷ್ಟೆಲ್ಲ ಹೇಳ್ತಾರೆ, ಅವ್ರು ಜನತಾದಳದಾಗಿದ್ರು.
ಬೇಡ.
ಆ ಜನತಾದಳದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡ್ಯಾರ.
ಈಗ ಈಗ
ಮುಸ್ಲಿಂ ವಿರೋಧಿ ಮಾತುಗಳು.
ಮಾಡಿಲ್ಲ ಇದು.
ಈಗ ನೋಡಿ,
ನಾವು ಮಾಡಿದ್ದೀವಿ, ನಾವು ರಾಣಾ ಪ್ರತಾಪ್ ಜಯಂತಿ ಮಾಡಿದ್ದೀವಿ.
ಅಲ್ಲ ಟಿಪ್ಪು ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿಲ್ಲ. ರೆಕಾರ್ಡ್ ಅದಾವ್ರಿ ಎಲ್ಲರೂ.
ಕೂರ್ರಿ ಸಾಕು, ಗೊತ್ತು
ನೀವು
ನಿಮ್ಮಂಗ
ನಿಮ್ ರಾಜಕಾರಣ ಗೊತ್ತು.
ಜನತಾದಳದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡಿರಿ,
ಕೂರ್ರಿ
ಈಗ
ಮದರ್ಸಕ್ಕೂ ಹೋಗಿರಿ,
ಕೂರ್ರಿ, ಮಾನ ಮರ್ಯಾದೆ ಎಲ್ಲ ಎಲ್ಲ
ಎಂ ಬಿ ಪಾಟೀಲ್ ಅವರೇ,
ಮದರ್ಸಕ್ಕೂ ಹೋಗಿಲ್ಲ.
ಬಿಟ್ಟು ಬಂದಿದ್ದೀರಿ ಸಮಾಜಕ್ಕೆ.
ಮಕ್ಕಮಲ್ ಟೋಪಿನೂ ಹಾಕಿರಿ.
ಮಿನಿಸ್ಟರ್ಸ್ ಇಲ್ಲಿ ಕೇಳಿ, ನೀವು ಇಲ್ಲಿ ಕೇಳಿ,
ನೀವು ಹಾಕೊಂಡಿರಿ.
ಹಾ,
ಬೇರೆಯವ್ರು ಮಾತಾಡ್ಬೇಕಾ? ಎಂ ಬಿ ಪಾಟೀಲ್, ಬೇರೆಯವ್ರು ಮಾತಾಡ್ಬೇಕಾ ಬೇಡವಾ? ಮುಖ್ಯಮಂತ್ರಿ ಉತ್ತರ ಕೊಡ್ಬೇಕಾ ಬೇಡವಾ? ಬಿಲ್ ಅದನ್ನ ಆಯ್ತು, ಓಕೆ.
ಸ್ಪೀಕರ್ ಆಗಿ ಮುಸ್ಲಿಂ ವಿರೋಧಿ ಮಾತುಗಳನ್ನ ತೆಗಿಸ್ಬೇಕು ಕಡತದಿಂದ.
ನಾನೀಗ ನಾನ್ ಮಾತಾಡ್ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆಮೇಲೆ ಮದರ್ಸಾ ಬಗ್ಗೆ ನಾನು ಅವ್ರಿಗೆ ಮಾತಾಡಿದ್ರೆ
ನಿಂಗೆ ನಿಮ್ಗೆ ಗೊತ್ತಾಗುತ್ತೆ.
ಅಧ್ಯಕ್ಷರ ಬಗ್ಗೆ ಅದು
ಅವ್ರ ತೆಗೀರಿ ಅದನ್ನ.
ಈಗ Asif, okay Asif, sit down.
ನಿನ್ನೆ ನಿನ್ನೆ
Asif said sit down.
ನಂದು ಯಾವುದೇ
ಬ್ರದರ್ಹುಡ್ ಬಗ್ಗೆ ವಿರೋಧ
ನಾ ಹೇಳಿ
ಭಾಷಣ
ಮಾತಾಡಿದ್ರಿ.
ಮದರ್ಸಾದಾಗ ಶಿಕ್ಷಣ ಒಳ್ಳೆ
ತೆಗೆಯುವ ಅವಶ್ಯಕತೆ ಇಲ್ಲ.
ನೀವು ನೀವು ಮಾತಾಡ ಆಗ್ತದ?
ನಾ ಹೇಳಿದಂತೆ ನಾ
ಅದನ್ನ ಮದರ್ಸಾ ಅಭಿವೃದ್ಧಿ ಮಾಡಿ ಅಂತ ಹೇಳಿ.
ಆಯ್ತು, ರೆಡಿ, ವೇಟ್.
ಬದ್ಧನಾಗಿದ್ದೇನೆ.
ಆ
ಯಾವುದೇ ಶಿಕ್ಷೆಗೂ ನಾನು
ಅಲ್ಲ, ಎಲ್ಲ ಮಾಡಿರ್ ಬಿಡ್ರಿ,
ಆಯ್ತು ನೋಡಿ, ಈಗ ಆಯ್ತು,
ತಯಾರಾಗಿದ್ದೇನೆ. ಯಾವುದೇ ಪರಿಸ್ಥಿತಿಯಲ್ಲಿ ಅಧ್ಯಕ್ಷರು ಒಂದು
ಎಲ್ಲ ಮಾಡಿಬಿಡ್ರಿ.
ಮಾತಾಡಿದ್ರಲ್ಲ ಯತ್ನಾಳ್ ಅವರೇ, ತಾವು ಮಾತಾಡಿದ್ರೆ ಈಗ ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ?
ಶಬ್ದನೂ ನಾನು ತೆಗಿಬಾರದು, ಇದು ನನ್ನ ವಿನಂತಿ.
ಈಗ ನಾನು ಹೇಳ್ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ನಡೀತಾ.
ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು, ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಧ್ಯಕ್ಷರೇ.
ಪ್ಲೀಸ್ ಆಸಿಫ್ ಕೂತ್ಕೊ. ಆಯ್ತು ಆಯ್ತು, ಮತ್ತೆ ಮಾತಾಡ ಮಾತಾಡಿ. ಶ್ರೀನಿವಾಸ್ ಕೂತ್ಕೊಳ್ಳಿ. ರೆಡಿ ಪ್ಲೀಸ್. ಆಯ್ತು, ಬೇಡ ನೋಡಿ,
ಜನಾಂಗದ ಬಗ್ಗೆ, ಒಂದ್ ಧರ್ಮದ ಬಗ್ಗೆ ವಿರೋಧವಾಗಿ ಮಾತಾಡಬಾರ್ದು.
ಆಯ್ತು, ನಾನು ಮಾತಾಡ್ತೇನೆ ಅದನ್ನು. I talk it, ನಾನ್ ಮಾತಾಡ್ತೇನಲ್ಲ, ಆಯ್ತು.
ಅದು ನೀವು ಸ್ಪೀಕರ್ ಇದ್ದಾಗ ಮುಸ್ಲಿಂ ವಿರೋಧಿ ಆಗಬಾರ್ದು,
I know that, I know that. ಈಗ ನಾನು ಎಲ್ಲಿ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ಇವತ್ತು ನಡೀತಾ ಇದೆ.
ಗೊತ್ತಾಯ್ತಾ?
ಓಕೆ ರಾಯರೆಡ್ಡಿ ಅವರೇ, ಓಕೆ,
ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ನಿಮಿಷ.
ನಲ್ಲಿ
ಒಂದ್ ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್, ಒಂದ್
ಅದಕ್ಕೆ ದಯವಿಟ್ಟು ಆ ಕಡ ಅವನ್ನೆಲ್ಲ ಕಡತಗಳಿಂದ ತೆಗೆಸಿ ತೆಗೆಸಿ ಅದನ್ನ ಮುಸ್ಲಿಂ ವಿರೋಧಿ ಇವನ್ನೆಲ್ಲ ತೆಗೆಸಿ.
ಆಯ್ತು, ನಾನು ಹೇಳ್ತೇನೆ, ನಮ್ಗೆ ಗೊತ್ತಿದೆ ಅಂತ ತೆಗಿಸ್ಬೇಕಂತ. ಕೂತ್ಕೊಳ್ಳಿ ಈಗ. ಆಯ್ತು, you sit down. ನೀವು ರೇವಣ್ಣವ್ರೆ, ಈಗ ನಾನು ಎಲ್ಲ ಸದಸ್ಯರಿಗೆ ಹೇಳುದಿಷ್ಟೇ, ಬಜೆಟ್ ಬಗ್ಗೆ ನಾವು ಮಾತಾಡ್ತೇವೆ. ಬಜೆಟ್ ನಲ್ಲಿ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ. ಅದು ನಮ್ಮ ಎಲ್ಲರ ಉದ್ದೇಶ ಏನು? ವಿಶ್ವಾಸ ಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠ ಭಾರತ, ಅದು ನಮ್ಮೆಲ್ಲರ ಮುಖ್ಯ ಗುರಿ ಇವತ್ತು ಆಗ್ಬೇಕಾಗ್ತದೆ. ಸೊ ನಮ್ಮ ಸಮಾಜದಲ್ಲಿ ನಾವು ವಿಶ್ವಾಸ ಆಯ್ತು ಆಯ್ತು, ಅದ್ರ ಬಗ್ಗೆ ಉತ್ತರ ಕೊಡ್ತಾರಲ್ಲ ಮುಖ್ಯಮಂತ್ರಿ, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರಲ್ಲ, ಆಯ್ತು, ಉತ್ತರ ಕೊಡ್ತಾರೆ, ಅದ್ರ ಬಗ್ಗೆ ಮುಖ್ಯ ಉತ್ತರ ಕೊಡ್ತಾರೆ.
ಕೋಮಿಗೆ ಹಣ ಕೊಡುವುದು, ದಲಿತರ ಎಲ್ಲ ಹಣ ಡೈವರ್ಟ್ ಮಾಡುವುದು, ಹಿಂದುಳಿದವರಿಗೆ ಹಣ ಇಲ್ಲ. ಯಾವ
ಕೂತ್ಕೊಳ್ಳಿ ಈಗ.
ತಾಲಿಬಾನಿ ತಾಲಿಬಾನಿಗೆ ಯಾಕೆ ಕೊಟ್ಟರು ಇಂಡಿಯನ್ ಗೌ ನೋಡಿ, Bharat ಸರ್ಕಾರ ಭಾರತ್ ಸರ್ಕಾರ ಎರಡ್ನೂರು ಕೋಟಿ ರೂಪಾಯಿ ತಾಲಿಬಾನಿ ಕೊಟ್ಟಿದೆ.
ಆಯ್ತು ಆಯ್ತು, ರಾಯರೆಡ್ಡಿ ಅವರೇ, why are why you want answer now and then? ಯಾಕೆ ಉತ್ತರ ಕೊಡ್ಬೇಕೀಗ? ಆಯ್ತು, ಅದ್ರಲ್ಲಿ ಗೊತ್ತಿದೆ, ಅದೀಗ ಚರ್ಚೆ ಬೇಡ, ಕೂತ್ಕೊಳ್ಳಿ ಈಗ.
ಅದು ಮದರ್ಸಾ ಮೇಂಟೆನೆನ್ಸ್ಗೆ.
ಅದು ಹೇಳಿದ್ರಲ್ಲ ನೀವು, ಮತ್ತೆ ಮತ್ತೆ ಯಾಕೆ ನೀವು ಹೇಳ್ತೀರಿ?
Can I can I give
You already told. ಒಮ್ಮೆ ಕೂತ್ಕೊಳ್ಳಿ, ಸುಮ್ಮನೆ ಅವ್ರು ಮಾತಾಡೋದು ನಿಮ್ಮ ಮನೆಯಲ್ಲಿ ಮಾತಾಡ ಮಾತಾಡೋದು ಆಗ್ತದ?
ಮತ್ತೆ ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಮೋದಿ ಅವರೇ ಮೋದಿ ಅವರೇ
ರಾಯರೆಡ್ಡಿ ಅವರೇ,
ಬಲೂಚಿಸ್ತಾನ್ ಬಲೂಚಿಸ್ತಾನ್
ಮುಸ್ಲಿಮರಿಗೆ ತಾಲಿಬಾನಿ
ರಾಯರೆಡ್ಡಿ ಅವರೇ,
ಮೂವ್ಮೆಂಟ್ಗೆ ಫಸ್ಟ್ ದುಡ್ಡು ಕೊಟ್ಟದ್ದು ಯಾರು
ಕೊಟ್ಟಿದೆ.
ರಾಯರೆಡ್ಡಿ ಅವರೇ, ಕೂತ್ಕೊಳ್ಳಿ.
ಕೇಳಿ.
ಅಲ್ಲ ಅಧ್ಯಕ್ಷರೇ, my point my point ಮೋದಿಯವರ ಸರ್ಕಾರ ಎರಡ್ನೂರು ಕೋಟಿ ರೂಪಾಯಿಗಳನ್ನ ತಾಲಿಬಾನ್ಗೆ ಬಜೆಟ್ ನಲ್ಲಿ
What I ನಮ್ಗೆ ಗೊತ್ತಾಯ್ತು. I know every one point, same point. ಮುಖ್ಯ I know that.
ಬಲೂಚಿಸ್ತಾನ್
ಆಯ್ತು
ಕೊಟ್ಟಿದೆ. ಅದನ್ನ ಹೇಳಿದೆ.
ಮೂವ್ಮೆಂಟ್ಗೆ ಮೊದಲು ದುಡ್ಡು ಕೊಟ್ಟ ಕೇಂದ್ರ ಸರ್ಕಾರ ಯಾವ್ದು ಹೇಳಿ ರಾಯರೆಡ್ಡಿ
ಆಯ್ತು,
ಮೋದಿ ಸರ್ಕಾರ
ಅವರೇ?
ಈಗ ಒಂದ್ ಸೆಕೆಂಡ್ ಅಜಯ್, ವೇಟ್.
ಕೊಟ್ಟಿದ್ದಾರೆ ತಾಲಿಬಾನ್ಗೆ.
ನೋಡಿ, ಆದ ಕಾರಣ ನಾವು ಜನಪ್ರತಿನಿಧಿ ಮಾತ್ರ ಎಲ್ಲರಿಗೂ ಕೂಡ ಮಾದರಿ ಆಗ್ಬೇಕು. ನಾವು ಸಮಾಜನ ಕಟ್ಟಲಿಕ್ಕೆ ಏನೆಲ್ಲ ಸಹಕಾರ ಮಾಡ್ಬೇಕಾ, ಎಲ್ಲ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಸಮಾಜನ ಬಿಗಡಾಯಿಸ್ಲಿಕ್ಕೆ ಒಬ್ಬನಿಗೆ ಮಾಡಬಹುದು, ಸಮಾಜನ ಕಟ್ಟಬೇಕಾದಷ್ಟು ಕಷ್ಟ ಇದೆ. ಆದ್ರೆ ಸಣ್ಣ ಪುಟ್ಟ ವಿಚಾರ ನಾವು ಬೇರೆ ಬೇರೆ ವಿಚಾರ ತೆಕ್ಕೊಂಡು ಹೋಗಿಕೊಂಡು ಇದರಲ್ಲಿ ಏನಾಗ್ತದೆ ಒಂದು ಎಲ್ಲಿ ಕೂಡ ಬರಬಾರ್ದು. ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಯಾವುದೆಲ್ಲ ಈ ಒಂದು ಕಡತದಿಂದ ಯಾವುದೆಲ್ಲ ಅಸಂಬದ್ಧವಾದ ಮತ್ತು ಕೆಲವೊಂದು ಅದು ನೋವುಂಟು ಮಾಡುವಂತಹ, ಕೆಲವೊಂದನ್ನು ನೋವುಂಟು ಮಾಡುವಂತಹ ಎಲ್ಲ ಕಡತವನ್ನು ಹಿಂದೆ ಪಡೆ ನಾನು ನೋಡಿ ನಾನು ಮಾಡ್ತೇನೆ.
ಅಧ್ಯಕ್ಷರೇ, ನಾ ಕೊಡಿರ್ಬೇಕು. ನೀವ್ಯಾರು? Who are you Mister Ganesh Gundu Rao? Who are you? ಅವ್ರೇ.
ಆಯ್ತು, ನೀವು ಯಾಕೆ ಮಾತಾಡ್ತೀರಿ? ನೀವು ನೀವು ಯಾಕೆ ಮಾತಾಡ್ತೀರಿ?
ಯಾಕೆ ಹೇಳ್ತೀರಿ?
ಯತ್ನಾಳ್
ನೀವ್ಯಾರು?
ನೀ ಯಾರು?
ಆಯ್ತು, ಇವರೆಲ್ಲ ಯಾಕೆ ಮಾತಾಡ್ಬೇಕಲ್ಲ?
ನೀನ್ ಯಾರು?
ನೀ ಯಾರು? ನೀ ಯಾರು?
Who are you ಅಂದ್ರೆ ಏನು? ಏನ್ who are you?
ಹೌದು,
ಆಯ್ತು
ನೀ ಯಾರು?
ಏ ಯಾರ್ಯಾರು ಅಲ್ಲ, ಅಲ್ಲಿ ಮ್ಯಾಗ ಕೂತಾರಲ್ಲ ಅಧ್ಯಕ್ಷರೇ, ನೀ ನೀ ಯಾರು ಹೇಳೋ?
ನೀ ಯಾರು? ನೀ ಯಾರು? ಈಗ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ.
ನೀ ಯಾರು? ನಾನು ಅಲ್ಲಿ ಕೇಳಕತ್ತೀನಿ.
ನೀವು ಸ್ವಲ್ಪ ಸೀನಿಯರ್ ಲೀಡರ್ ಇದ್ದೀರಾ, ನೀವು ಸೀನಿಯರ್ ಲೀಡರ್ ಇದ್ದೀರಾ,
ಮತ್ ನೀವ್ಯಾರು
ಆಯ್ತು
ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ, ಆಮೇಲೆ ಮಾತಾಡಿ. ಅವ್ರಿಗೆ ಅಡಚಣೆ ಮಾಡ್ಬೇಡಿ, ನೀವು ಕೂತ್ಕೊಳ್ಳಿ.
ಮಾತಾಡಕರ ಸರಿಯಾಗಿ?
ಯತ್ನಾಳ್ ಅವ್ರೆ, ಆಯ್ತು, ಮಾತಾಡ್ತಿಲ್ಲ, ಆದಷ್ಟು ಬೇಕು ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷ ಅಲ್ಲಿ ಒಂದ್ ನಿಮಿಷ ದಯವಿಟ್ಟು ಅಧ್ಯಕ್ಷರೇ, ಇಲ್ಲಿ
ಒಂದೇ ಎಸ್ ಕುತ್ಕೊಳ್ಳಿ ಶಿವಲಿಂಗ ಅವ್ರೆ, ರಿಸರ್ವ್
ಅಧ್ಯಕ್ಷರೇ, ಈಗ
ಅಧ್ಯಕ್ಷರು ಏನ್ ಚೀಟಿ ಬಂತು ತಮಗ?
ಯತ್ನಾಳ್ ಇದಾರೇನು ಎಲ್ಲರಿಗೂ ಗೊತ್ತಿದೆ.
ತಮಗೇನ ಚೀಟಿ ಬಂತಲ್ಲ, ಏನ್ ಚೀಟಿ ಬಂತು?
ಅಧ್ಯಕ್ಷರೇ,
ಅವ್ರು ಯಾರು?
ಏನ ಚೀಟಿ ಬಂತಲ್ಲ?
ಓ ಅರವಿಂದ ಅರವಿಂದ ಅಧ್ಯಕ್ಷರೇ, ನಾನು
ಗುಂಡೂರಾವ್ ಸ್ವಾಮಿ ಯಾರಾದ್ರೂ
ಆಯ್ತು,
ಇಲ್ಲಿ ಗೃಹ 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 ಮಂತ್ರಿಗಳು
ಗೊತ್ತಿದೆ, ನೀವು ಏನಿದೆ
ನಿಮ್ಮೆಲ್ಲ ಮಾತಾಡಿದ್ರಿ ಈಗ.
ಬಂದಿದ್ದಾರೆ. ಒಂದು ವಿಷಯವನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಕರ್ನಾಟಕದ ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತು ಬಹಳ ಕೆಟ್ಟ ಸಂಸ್ಕೃತಿ ನಡೀತಾ ಇದೆ.
ಆಯ್ತು, ಈಗ ನೆಕ್ಸ್ಟ್ ಈಗ ನೋಡಿ, ಈಗ ಸಮೃದ್ಧಿ ಮಂಜುನಾಥ್ ಮತ್ತೆ ರಾಜೇಗೌಡರು, ಹರೀಶ್ ಮತ್ತೆ ಧರಮ್ ಸಿಂಗ್ ಬರ್ತೇನೆ, ಎಲ್ಲ ಬರ್ತೇನೆ ಬರ್ತೇನೆ ಬರ್ತೇನೆ,
ಈ ಹತ್ತು ವರ್ಷದಲ್ಲಿ ನಮ್ಮ ಜನಪ್ರತಿನಿಧಿಗಳನ್ನ, ಸಚಿವರನ್ನ, ಜನಪ್ರತಿನಿಧಿಗಳನ್ನ ಅಧ್ಯಕ್ಷರೇ ನೋಡಿ, ಕರ್ನಾಟಕದ ಇತಿಹಾಸದಲ್ಲಿ ಕನ್ನಡ ನಾಡು ಸುಸಂಸ್ಕೃತ ಒಂದು ಅತ್ಯಂತ ಮುಂದುವರೆದ ರಾಜ್ಯ.
ಕೂತ್ಕೊಳ್ಳಿ.
ಆದರೆ ಇವತ್ತು ರಾಜ್ಯದ ರಾಜಕಾರಣದಲ್ಲಿ ನಾನು ಇಲ್ಲಿ ಗೃಹ ಮಂತ್ರಿಗಳಿದ್ದಾರೆ, ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದು ಇವತ್ತೊಬ್ಬರು ಸಚಿವರ ಮೇಲೆ, ಇವತ್ತು ನಮ್ಮ ಸಹಕಾರಿ ಸಚಿವರ ಮೇಲೆ ಕೆಲವೊಂದು ಮಾಧ್ಯಮಗಳಲ್ಲಿ ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದೇನು ನಡೀತಾ ಇದೆ, ಇದು ಆ ಪಕ್ಷ ಈ ಪಕ್ಷ ಸಂಬಂಧ ಇಲ್ಲ ಅಧ್ಯಕ್ಷರೇ.
ಆಯ್ತು, ಯಾಕೆ ಆಯ್ತು, ನೀವು ಮಾತಾಡಿ ಮುಗಿಸ್ತೀರಲ್ಲ. ನೀವು ಸಂಸ್ಕೃತ ಸುಸಂಸ್ಕೃತ ಆಗುವಾಗ ಅದನ್ನು ಒಪ್ಪಬೇಕು, ನೀವು ಇಲ್ಲ ಅಂತ ನಾವು ಒಪ್ ಆಗ್ತದ? ಆಯ್ತು, ಅದೆಲ್ಲ ಬಿಟ್ಟು ಬಿಡಿ ಸಬ್ಜೆಕ್ಟ್. ಈಗ ಈಗ ಬನ್ನಿಗೆ ಸಮೃದ್ಧಿ ಮಂಜುನಾಥ್, ಸಮೃದ್ಧಿ ಮಂಜುನಾಥ್ ಮಾತಾಡಿ, ಸಮಯ ಮಾತಾಡಿ.
ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳನ್ನ ಬ್ಲಾಕ್ ಮೇಲ್ ಮಾಡುವಂತ ಕೆಲಸ ನಡೀತಾ ಇದೆ.
ಯಾವ ಸಬ್ಜೆಕ್ಟ್ ಎಲ್ಲಿ ಮಾತಾಡಿ ಏನಂತ ಇಲ್ಲ, ಸಮಸ್ಯೆ ಮಾತಾಡಿ.
ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಈ ಹನಿ ಟ್ರ್ಯಾಪ್ ಒಂದು ಕೆಟ್ಟ ಸಂಸ್ಕೃತಿ ಕರ್ನಾಟಕದ ರಾಜಕಾರಣದಲ್ಲಿ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತದ್ದು,
ಆಯ್ತು, ಈಗ ಸಮೃದ್ಧಿ ಮಂಜುನಾಥ್ ಟೈಮ್ ಇಲ್ಲ, ನೀವು ಮಾತಾಡಿ. ನೀವು ಕಾಯ್ಬೇಡಿ, ಪಾಲಿಟಿಕ್ಸ್ ಅಲ್ಲಿ ಅವ್ರು ಮಾತಾಡೋ, ನೀವು ಮಾತಾಡ್ಲಿಕ್ಕೆ ಕಲೀರಿ, ಮಾತಾಡಿ.
ಸಭಾ ಸಭಾಧ್ಯಕ್ಷ
ಜನಪ್ರತಿನಿಧಿಗಳನ್ನ ಇವತ್ತು ಒಂದ್ ರೀತಿ ಅವರ
ಸಬ್ಜೆಕ್ಟ್ ಏನ್ ಸಬ್ಜೆಕ್ಟ್?
ಸಭಾ ಸಭಾಧ್ಯಕ್ಷರೇ ಸರ್, ಅವರು ಬ್ಲಾಕ್ ಮೇಲ್ ಮಾಡ್ತಾರೆ,
ಮಂತ್ರಿ ಆಗ್ಲಿಕ್ಕೆ ಅವರ ಒಂದು
ವೇಟ್ ವೇಟ್ ವೇಟ್,
Blackmail ಇದೆ,
ವ್ಯವಸ್ಥೆ.
ಈಗ ಬಜೆಟ್ ಅಲ್ಲಿ ಆಗ್ತಾ ಇದೆ.
ಅಧ್ಯಕ್ಷರೇ, ನಮ್ಮ
ಅನ್ಪಾರ್ಲಿಮೆಂಟರಿ ವರ್ಡ್
ಇವರು ಬ್ಲಾಕ್ ಮೇಲ್
ರಾಜ್ಯದ
ಅಧ್ಯಕ್ಷರೇ.
ಮಾಡ್ತಾ ಇದ್ದಾರೆ ಎಲ್ಲರಿಗೆ,
ಇತಿಹಾಸದಲ್ಲಿ ನಾನು ವಿನಂತಿ ಮಾಡ್ಕೋತೀನಿ
ಬ್ಲಾಕ್ ಮೇಲ್ ಇದೆ ಅನ್ಪಾರ್ಲಿಮೆಂಟರಿ ವರ್ಡ್
ಇವರು ಬ್ಲಾಕ್ ಮೇಲ್ ಮಾಡ್ತಾರೆ ಎಲ್ಲರಿಗೆ.
ಅಧ್ಯಕ್ಷರೇ, ಇಲ್ಲಿ ಏಳ್ನೂರ ಇಪ್ಪತ್ನಾಲ್ಕು ಸದಸ್ಯರು.
ರಾಜಣ್ಣ ಏನ್ ಹೇಳ್ತಾರೆ ನೋಡುವ.
ರೇ ಅಧ್ಯಕ್ಷರೇ. Blackmail is unparliamentary word.
ಮಾನ್ಯ ಅಧ್ಯಕ್ಷರೇ.